ಯೂರಿಯಾದಿಂದಲೇ ವ್ಯವಸಾಯಕ್ಕೆ ಕಂಟಕ, ಕೃಷಿ ಭೂಮಿ ಸುಡ್ತಾ ಇದೆ ರಸಗೊಬ್ಬರ, ಇಟ್ಟ ಗೊಬ್ಬರ ವಿಷ ಆಗ್ತಿರೋದು ಹೇಗೆ? ಭಾರತದ ಕೃಷಿ ಕ್ಷೇತ್ರದಲ್ಲಿ ದೊಡ್ಡ ಬಿಕ್ಕಟ್ಟು ಸೃಷ್ಟಿಯಾಗೋ ರೀತಿ ಕಾಣಿಸ್ತಾ ಇದೆ. ಮಣ್ಣಿನ ಆರೋಗ್ಯ ಹಾಗೂ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಬಗ್ಗೆ ಸ್ಟಡಿ ಮಾಡ್ತಿರೋ ಸಂಸ್ಥೆಯೊಂದು ಯೂರಿಯಾ ಗೊಬ್ಬರದ ಬಗ್ಗೆ ಶಾಕಿಂಗ್ ವರದಿಯನ್ನು ಕೊಟ್ಟಿದೆ. ಭಾರತದಲ್ಲಿ ಬಹಳ ವೇಗವಾಗಿ ಕೃಷಿ ಭೂಮಿ ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ರಸಗೊಬ್ಬರದಿಂದ ನೈಟ್ರೋಜನ್ ಪೊಲ್ಯೂಷನ್ ಆಗ್ತಾ ಇದೆ. ಆದರೆ ಈ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಹೀಗೆ ಮುಂದುವರೆದ್ರೆ ಕೃಷಿಕರಿಗೆ ಭಾರಿ ಸಮಸ್ಯೆ ಆಗುತ್ತೆ ಅಂತ ಈ ಸಂಸ್ಥೆ ಎಚ್ಚರಿಕೆ ಕೊಟ್ಟಿದೆ. ಹಾಗಿದ್ರೆ ಈ ರಿಪೋರ್ಟ್ನಲ್ಲಿ ಅಂಥದ್ದೇನಿದೆ? ವ್ಯವಸಾಯದಲ್ಲಿ ಅನಿವಾರ್ಯವಾಗಿರೋ ಯೂರಿಯಾ ಇದಕ್ಕೆಲ್ಲ ಕಾರಣ ಆಗ್ತಿರೋದು ಹೇಗೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಯೂರಿಯಾ ಅಂದ್ರೆ ಕೃಷಿಯಲ್ಲಿ ಕಾಮನ್ ಆಗಿ ಬಳಸೋ ನೈಟ್ರೋಜನ್ ಅಥವಾ ಸಾರಜನಕದ ಗೊಬ್ಬರ. ಸಸ್ಯಗಳ ಬೆಳವಣಿಗೆಗೆ ಸಾರಜನಕ ಬಹಳ ಇಂಪಾರ್ಟೆಂಟ್. ಯೂರಿಯಾದಲ್ಲಿ ಸುಮಾರು ನಲವತ್ತಾರು ಪರ್ಸೆಂಟ್ ನೈಟ್ರೋಜನ್ ಕಾಂಟೆಂಟ್ ಇರುತ್ತೆ. ಜೊತೆಗೆ ಅಮೋನಿಯಾ ಹಾಗೂ ಕಾರ್ಬನ್ ಕೂಡ ಇರುತ್ತೆ. ಇವೆಲ್ಲ ಭೂಮಿಯಲ್ಲಿ ನ್ಯಾಚುರಲ್ ಆಗಿ ಇರಬೇಕಾಗಿರೋ ಎಲಿಮೆಂಟ್ಸ್. ಆದರೆ ಹೆಚ್ಚಿನ ರೈತರು ಅಡಾಪ್ಟ್ ಮಾಡಿಕೊಂಡಿರೋ ಕೃಷಿ ಪದ್ಧತಿಯಿಂದಾಗಿ ಕೃತಕವಾಗಿ ಇವುಗಳನ್ನ ಮಣ್ಣಿನಲ್ಲಿ ಸೇರಿಸೋ ಪರಿಸ್ಥಿತಿ ಬಂದಿದೆ. ಭಾರತದಲ್ಲಿ ಯೂರಿಯಾ ಇಲ್ಲದೆ ಇದ್ರೆ ಕೃಷಿ ಇಲ್ಲ ಅನ್ನೋ ಮೈಂಡ್ ಸೆಟ್ ಇದೆ. ಸರಿಯಾದ ಪ್ರಮಾಣದಲ್ಲಿ ವ್ಯವಸಾಯದಲ್ಲಿ ಯೂರಿಯಾ ಬಳಸಿದ್ರೆ ಹೆಚ್ಚುವರಿ ಇಳುವರಿ ಸಿಗುತ್ತೆ. ಇನ್ನೊಮ್ಮೆ ಹೇಳ್ತೀವಿ, ಸರಿಯಾದ ಪ್ರಮಾಣದಲ್ಲಿ ಬಳಸಿದಾಗ ಮಾತ್ರ ಇದು ಎಫೆಕ್ಟಿವ್ ಆಗಿ ಯೂಸ್ ಆಗೋದು. ಕೇವಲ ಯೂರಿಯಾ ಅಂತಲ್ಲ, ಎಲ್ಲ ಗೊಬ್ಬರಗಳು ಹೀಗೆ ವರ್ಕ್ ಆಗ್ತವೆ. ಯಾಕಂದ್ರೆ ಎಷ್ಟೇ ಗೊಬ್ಬರ ಹಾಕಿದ್ರೂ ಸಸ್ಯಗಳು ತಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಹೀರ್ಕೊಳ್ಳೋದು. ಜಾಸ್ತಿ ಗೊಬ್ಬರ ಹಾಕಿದ್ರೆ ಜಾಸ್ತಿ ಇಳುವರಿ ಬರುತ್ತೆ ಅನ್ನೋದೆಲ್ಲ ಸುಳ್ಳು. ಅದು ಕರಗದೆ ಭೂಮಿಯಲ್ಲೇ ಹಾಗೆ ಉಳಿಯುತ್ತೆ. ಇದರಿಂದ ಮಣ್ಣಿನಲ್ಲಿ ಪೋಷಕಾಂಶಗಳ ಇಂಬ್ಯಾಲೆನ್ಸ್, ಅಸಮತೋಲನ ಉಂಟಾಗುತ್ತೆ. ಈಗ ಬೆಂಗಳೂರು ಮೂಲದ ಸಂಸ್ಥೆ ಫೈರ್ ಫ್ಲೈ ಲೈಫ್ ಸೈನ್ಸಸ್ ಇದನ್ನೇ ಹೇಳ್ತಾ ಇದೆ. ಭಾರತದಲ್ಲಿ ನೈಟ್ರೋಜನ್ ಅಥವಾ ಯೂರಿಯಾ ಬಳಕೆಯ ಎಫಿಷಿಯನ್ಸಿ ಕಮ್ಮಿ ಆಗ್ತಾ ಇದೆ. ಅಂದ್ರೆ ಬೆಳೆಗಳು ರಸಗೊಬ್ಬರ ಹೀರಿಕೊಳ್ತಿರೋ ಪ್ರಮಾಣ ಕಮ್ಮಿ ಆಗ್ತಾ ಇದೆ ಅಂತ ಈ ಸಂಸ್ಥೆ ಹೇಳ್ತಾ ಇದೆ. ಜೊತೆಗೆ ಯೂರಿಯಾದಿಂದ ದೊಡ್ಡ ಪ್ರಮಾಣದಲ್ಲಿ ನೈಟ್ರೋಜನ್ ಪೊಲ್ಯೂಷನ್, ನೈಟ್ರೋಜನ್ ಮಾಲಿನ್ಯ ಆಗ್ತಾ ಇದೆ ಅಂತ ಹೇಳಿದೆ. ಈ ನೈಟ್ರೋಜನ್ ಮಾಲಿನ್ಯ ಅಂದ್ರೆ ಎಂತ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಇದು ಡೇಂಜರಸ್ ವಿಚಾರ ಆದ್ರೂ ಕೂಡ ರೈತರ ಪಾಲಿಗೆ ಇನ್ನೂ ಡೇಂಜರಸ್ ಆಗಿರೋದು ಅತಿಯಾದ ಯೂರಿಯಾದ ಬಳಕೆ. ಇದರಿಂದ ಮಣ್ಣಿನ ಗುಣಮಟ್ಟ ಕಳಪೆಯಾಗ್ತಿರೋದು. ಹೆಚ್ಚಿನ ಪ್ರಮಾಣದ ಗೊಬ್ಬರ ಹಾಕಿದಾಗ ಭೂಮಿಯಲ್ಲಿ ಉಳ್ಕೊಂಡ ಗೊಬ್ಬರದಿಂದ ಮೊದಲು ಎಫೆಕ್ಟ್ ಆಗೋದು ಅದೇ ಕೃಷಿ ಭೂಮಿಗೆ. ಕರಗದೆ ಉಳ್ಕೊಂಡ ಗೊಬ್ಬರ ಮಣ್ಣನ್ನ ಆಸಿಡಿಫೈ ಮಾಡುತ್ತೆ ಅಥವಾ ಆಮ್ಲೀಯತೆ ಜಾಸ್ತಿ ಮಾಡುತ್ತೆ. ಕೃಷಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮಣ್ಣು ಸವಳು ಮಣ್ಣಾಗತ್ತೆ. ಇದರಿಂದ ಫಲವತ್ತತೆ ಕಮ್ಮಿ ಆಗೋದಲ್ಲದೆ ಮಣ್ಣಿಗೆ ಲಾಂಗ್ ಟರ್ಮ್ ಡ್ಯಾಮೇಜಸ್ ಆಗುತ್ತೆ, ದೀರ್ಘಾವಧಿಯ ಪೆಟ್ಟು ಬೀಳುತ್ತೆ. ಅರವತ್ತರ ದಶಕದಲ್ಲಿ nitrogen use efficiency forty eight point two percent ಇತ್ತು. ಅಂದರೆ ಅಷ್ಟು ನೈಟ್ರೋಜನ್ ಅನ್ನ ಬೆಳೆಗಳು ಗೊಬ್ಬರದಿಂದ ಪಡ್ಕೊಳ್ತಾ ಇದ್ವು. ಎರಡು ಸಾವಿರದ ಹದಿನೆಂಟರ ಟೈಮಿಗೆ ಅದು ಮೂವತ್ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ಗೆ ಡೌನ್ ಆಗಿದೆ. ಆಲ್ಮೋಸ್ಟ್ ಹದಿನಾಲ್ಕು ಪರ್ಸೆಂಟ್ ಡಿಪ್ ಆಗಿದೆ. ರಸಗೊಬ್ಬರವನ್ನ ವೈಜ್ಞಾನಿಕ ರೀತಿಯಲ್ಲಿ ಬಳಸದೆ ತಗೊಂಡೋಗಿ ತಗೊಂಡೋಗಿ ಸುರಿದ್ರೆ ಇನ್ನಷ್ಟು ಕಮ್ಮಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಮಣ್ಣನ್ನು ತಿಳ್ಕೋಬೇಕು ರೈತರು ಪ್ರತಿಯೊಬ್ಬರು ಕೂಡ, ತಮ್ಮ ಮಣ್ಣಲ್ಲಿ ಏನಿದೆ ಏನಿಲ್ಲ ಅಂತ ತಿಳ್ಕೋಬೇಕು.
ಅದರ ಆಧಾರದ ಮೇಲೆ ಯಾವುದು ಕೊರತೆ ಇದೆಯೋ ಅದಕ್ಕೆ ಎಷ್ಟು ಹಾಕಬೇಕು ಅಷ್ಟೇ ಹಾಕಬೇಕು. ಅದಕ್ಕೆ ಪ್ರತಿಯೊಬ್ಬ ರೈತರು ತಮ್ಮ ಭೂಮಿಯ ಜಮೀನಿನ ಸಾಯಿಲ್ ಹೆಲ್ತ್ ಟೆಸ್ಟನ್ನು ಮಾಡಿಸ್ಕೋಬೇಕು. ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಕಳೆದ ಹದಿನೈದು ವರ್ಷಗಳಲ್ಲಿ ಯೂರಿಯಾ ಸೇರಿದಂತೆ D A P, N P K S ಮುಂತಾದ ಗೊಬ್ಬರಗಳನ್ನು ಭಾರತದ ರೈತರು ಯಾವ ರೀತಿ ಬಳಸಿದ್ದಾರೆ ಅನ್ನೋ ಡೇಟಾ ಇದೆ. ಎರಡ್ ಸಾವಿರದ ಹದಿನಾರು ಹದಿನೇಳು ಹದಿನೇಳು ಹದಿನೆಂಟರಲ್ಲಿ ಬೇವು ಲೇಪಿತ ಯೂರಿಯಾ ಬಂದಾಗಷ್ಟೇ ಯೂರಿಯಾ ಬಳಕೆ ಪ್ರಮಾಣ ಸ್ವಲ್ಪ ಡೌನ್ ಆಗಿರೋದು. ಆದರೆ ಮತ್ತೆ ಹೆಚ್ಚಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಪೀಕ್ನಲ್ಲಿದೆ. ಎಂ ಒ ಪಿ ಬಿಟ್ಟು ಆಲ್ಮೋಸ್ಟ್ ಎಲ್ಲ ಗೊಬ್ಬರಗಳ ಬಳಕೆ ಜಾಸ್ತಿ ಆಗ್ತಿದೆ. ಈಗ ಈ ಗ್ರಾಫ್ ನೋಡಿ, ಸಾವಿರದ ಒಂಬೈನೂರ ಅರವತ್ತರ ದಶಕದಿಂದ ಎರಡು ಸಾವಿರದ ಹತ್ತರ ದಶಕದವರೆಗೆ ಗೊಬ್ಬರಕ್ಕೆ ಯಾವ ರೀತಿ ಈಲ್ಡ್ ರೆಸ್ಪಾನ್ಸ್ ಇದೆ ಅಂತ, ಬೆಳೆ ಹೇಗೆ ರೆಸ್ಪಾಂಡ್ ಮಾಡಿದೆ ಅಂತ, ಇಳುವರಿ ಹೇಗಿದೆ ಅಂತ ನೋಡಿ. ಇಲ್ಲಿ ಇಲ್ಲಿ ಬೆಳೆಗಳು ಗೊಬ್ಬರಕ್ಕೆ ಕೊಡೋ ರೆಸ್ಪಾನ್ಸ್ ವರ್ಷದಿಂದ ವರ್ಷಕ್ಕೆ ಡೌನ್ ಆಗ್ತಿರೋದು ಕ್ಲಿಯರ್ ಇದೆ. ಅರವತ್ತರ ದಶಕದಲ್ಲಿ ಬರ್ತಾ ಇದ್ದ ಇಳುವರಿಯ ಅರ್ಧದಷ್ಟು ಈಗ ಬರ್ತಾ ಇಲ್ಲ. ಕೆಲವರು ಬೇರೆ ಬೇರೆ ಕಾಂಬಿನೇಷನ್ ಗೊಬ್ಬರ ಬಳಸಿ ಇಳುವರಿಯನ್ನು ತೆಗಿತಾ ಇರ್ಬೋದು. ಆದರೆ ಇದರಿಂದ ಸಿಚುವೇಶನ್ ಇನ್ನಷ್ಟು ಹಾಳಾಗ್ತಾ ಇದೆ. ಮಣ್ಣು ಇನ್ನೂ ಬೇಗ ಸವಳಾಗಿ ತನ್ನ ಫಲವತ್ತತೆಯನ್ನ ಕಳ್ಕೊಳ್ತಾ ಇದೆ. ಸ್ನೇಹಿತರ, ಸಸ್ಯಗಳು ಗೊಬ್ಬರದ ನೈಟ್ರೋಜನ್ ಹೀರಿಕೊಳ್ಳೋ ಪ್ರಮಾಣ ಕಮ್ಮಿ ಆಗ್ತಾ ಇದೆ. ಇದರಿಂದ ಏನಾಗುತ್ತೆ ಅಂದ್ರೆ ಗೊಬ್ಬರ ಸಾಲಲ್ಲ ಅಂತ ವರ್ಷದಿಂದ ವರ್ಷಕ್ಕೆ ರೈತರು ಗೊಬ್ಬರ ಹಾಕೋದನ್ನ ಜಾಸ್ತಿ ಮಾಡ್ತಾರೆ. ಇದರಿಂದ ಕೃಷಿ ಭೂಮಿ ಹಾಳಾಗೋ ವೇಗವೂ ಜಾಸ್ತಿ ಆಗುತ್ತೆ. ಒಂದಿನ ನಮ್ಮ ಕೃಷಿ ಭೂಮಿ ವ್ಯವಸಾಯಕ್ಕೆ ಯೋಗ್ಯವೇ ಅಲ್ಲ ಅನ್ನೋ ಪರಿಸ್ಥಿತಿಗೆ ತಲುಪೋ ಅಪಾಯ ಇದೆ. ಸಬ್ಸಿಡಿಗಳಿಂದಾಗಿ ಅತಿಯಾದ ಬಳಕೆ. ಸ್ನೇಹಿತರ, ಒಂದು ಟೈಮ್ನಲ್ಲಿ ಒಂದು ಮೂಟೆ ಗೊಬ್ಬರ ಹಾಕ್ತಾ ಇದ್ದ ಜಮೀನಲ್ಲಿ ಈಗ ಐದಾರು ಮೂಟೆ ಗೊಬ್ಬರ ಬೀಳ್ತಾ ಇದೆ. ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಮಣ್ಣಿನ ಪರೀಕ್ಷೆ ಮಾಡದೆ ಇಳುವರಿ ಗುರಿ ಇಟ್ಕೊಂಡು ಅನ್ಸೈಂಟಿಫಿಕ್ ಆಗಿ ಅಥವಾ ಅವೈಜ್ಞಾನಿಕವಾಗಿ ಗೊಬ್ಬರವನ್ನ ಸುರಿತಾ ಇರೋದು. ಹೆಚ್ಚಿನ ರೈತರಿಗೆ ತಮ್ಮ ಮಣ್ಣಿನ ಕಾಂಪೋಸಿಷನ್ ಬಗ್ಗೆ, ಅಲ್ಲಿ ಯಾವ ಪೋಷಕಾಂಶ ಕಮ್ಮಿ ಇದೆ, ಯಾವ ಗೊಬ್ಬರ ಯಾವ ಪ್ರಮಾಣದಲ್ಲಿ ಬೇಕು, ಯಾವ ಟೈಮಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ವೈಜ್ಞಾನಿಕ ಮಾಹಿತಿ ಇಲ್ಲ, ಮಣ್ಣಿನ ಪರೀಕ್ಷೆ ಮಾಡಿಸಿರೋದಿಲ್ಲ. ಸರ್ಕಾರ ಕಮ್ಮಿ ರೇಟಲ್ಲಿ ಗೊಬ್ಬರ ಕೊಡ್ಬೋದಷ್ಟೇ, ಆದರೆ ಅದನ್ನು ಸಮರ್ಥವಾಗಿ ಬಳಕೆ ಮಾಡ್ಕೊಳ್ಳೋ ಬಗ್ಗೆ ರೈತರಿಗೆ ಕ್ಲಾರಿಟಿ ಇರಬೇಕು, ಅವೇರ್ನೆಸ್ ಇರಬೇಕು, ಅಥವಾ ಇಂಥ ಮಾಹಿತಿಯನ್ನು ರೈತರಿಗೆ ತಲುಪಿಸುವ ಕೆಲಸವನ್ನು ಸರ್ಕಾರಗಳು ಮಾಡಬೇಕು. ಜನರು ಹೆಚ್ಚು ಗೊಬ್ಬರ ಬಳಕೆ ಮಾಡ್ತಿರೋದಕ್ಕೆ ಸರ್ಕಾರ ಕೊಡ್ತಿರೋ ಸಬ್ಸಿಡಿ ಕೂಡ ಒಂದು ಕಾರಣ. ಒಂದೇ ರೀತಿಯ ಗೊಬ್ಬರದಿಂದ ಮಣ್ಣಿನ ನ್ಯೂಟ್ರಿಷನ್ನಲ್ಲಿ ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗ್ತಾ ಇದೆ. ಯೂರಿಯಾ ಬಳಕೆ ಕಮ್ಮಿ ಮಾಡೋಕೆ ಖುದ್ದು ಸರ್ಕಾರ ಏನೇನೋ ಪ್ರಯತ್ನಗಳನ್ನು ಮಾಡ್ತು. ಆಗಲೇ ಹೇಳಿದ ಹಾಗೆ ಮೊದಲು ಬೇವು ಲೇಪಿತ ಯೂರಿಯಾ ತಗೊಂಬಂತು. ನಂತರ ಸರ್ಕಾರ ಯೂರಿಯಾ ಬ್ಯಾಗ್ಗಳ ಗಾತ್ರ ಕಮ್ಮಿ ಮಾಡ್ತು, ಐವತ್ತು ಕೆ ಜಿಯಿಂದ ನಲವತ್ತೈದು ಕೆ ಜಿಗೆ ಇಳಿಸ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ I F F C O IFFCO ಅಂದರೆ ಭಾರತೀಯ ರೈತರ ರಸಗೊಬ್ಬರ ಸಹಕಾರಿ ಸಂಸ್ಥೆ ನ್ಯಾನೋ ಯೂರಿಯಾ, ಲಿಕ್ವಿಡ್ ಯೂರಿಯಾ ತಗೊಂಬಂತು. ಆದರೆ ಯಾವುದರಿಂದಲೂ ಕೂಡ ಯೂರಿಯಾ ಬಳಕೆಯನ್ನು ಡೌನ್ ಮಾಡೋಕ್ಕಾಗಲಿಲ್ಲ. ಆಗಲೇ ನೋಡೋದು ಹಾಗೆ ಬೇವು ಲೇಪಿತ ಯೂರಿಯಾ ಮಾರಾಟ ಒಂದೆರಡು ವರ್ಷ ಕಮ್ಮಿ ಆದರೂ ಕೂಡ ಈಗ ಮತ್ತೆ ಹಳೆ ರೇಟ್ಗೆ ರೀಚ್ ಆಗಿದೆ, ಅದೇ ಪ್ರಮಾಣಕ್ಕೆ ರೀಚ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮೂರು ಪಾಯಿಂಟ್ ಐದು ಏಳು ಕೋಟಿ ಟನ್ನಷ್ಟು ಯೂರಿಯಾ ಮಾರಾಟ ಆಗಿದೆ.
ಎರಡು ಸಾವಿರದ ಹತ್ತರಲ್ಲಿ ಯೂರಿಯಾ ಬಳಕೆ ಕಮ್ಮಿ ಮಾಡೋದಕ್ಕಂತಲೇ ನ್ಯೂಟ್ರಿಯೆಂಟ್ ಬೇಸ್ಡ್ ಸಬ್ಸಿಡಿ ಸ್ಕೀಮ್ನಲ್ಲಿ D A P, M O P ಗೊಬ್ಬರಗಳು ಕೂಡ ಬಂದವು. ಆದರೆ ಇವುಗಳ ಎಫೆಕ್ಟಿವ್ ಬಳಕೆ ಆಗ್ತಾ ಇಲ್ಲ. ಹಾಗಾಗಿ ಯೂರಿಯಾ ಬಳಕೆ ಡೌನ್ ಆಗ್ತಾ ಇಲ್ಲ. ದೊಡ್ಡ ಪ್ರಮಾಣದ ವಾಯು ಮಾಲಿನ್ಯ ಮಾಡ್ತಾ ಇದೆ ರಸಗೊಬ್ಬರ. ಸ್ನೇಹಿತರೆ, ಕರಗದೆ ಹಾಗೆ ಉಳ್ಕೊಂಡ ರಸಗೊಬ್ಬರ ವಾತಾವರಣಕ್ಕೆ ದೊಡ್ಡ ಮಟ್ಟದಲ್ಲಿ ನೈಟ್ರೋಜನ್ ಆಕ್ಸೈಡ್ ರಿಲೀಸ್ ಮಾಡುತ್ತೆ. ಈ ನೈಟ್ರೋಜನ್ ಆಕ್ಸೈಡ್ ಎಷ್ಟು ಅಪಾಯಕಾರಿ ಗೊತ್ತಾ? ತಾಪಮಾನವನ್ನು ಟ್ರ್ಯಾಪ್ ಮಾಡೋದ್ರಲ್ಲಿ, ಅಂದರೆ ಉಷ್ಣಾಂಶವನ್ನು ಇಲ್ಲೇ ಉಳಿಸ್ಕೊಳ್ಳೋದ್ರಲ್ಲಿ ಇದಕ್ಕೆ ಕಾರ್ಬನ್ ಡೈಆಕ್ಸೈಡ್ಗಿಂತ ಮುನ್ನೂರು ಪಟ್ಟು ಹೆಚ್ಚು ಶಕ್ತಿ ಇದೆ. ಎಸ್, ಮುನ್ನೂರು ಪಟ್ಟು ಜಾಸ್ತಿ. ಈ ಗ್ಯಾಸ್ ನೂರು ವರ್ಷಗಳವರೆಗೆ ವಾತಾವರಣದಲ್ಲಿ ಉಳ್ಕೊಳ್ಳುತ್ತೆ. ಅಮೋನಿಯಾ ರೂಪದಲ್ಲಿ ನಾವು ಗೊಬ್ಬರ ಹಾಕ್ತೀವಿ, ಅದು ಕೂಡ ದೊಡ್ಡ ಪ್ರಮಾಣದಲ್ಲಿ ನೈಟ್ರೋಜನ್ ಆಕ್ಸೈಡ್ಗಳನ್ನು ಹೊರಹಾಕುತ್ತೆ. ದೊಡ್ಡ ಪ್ರಮಾಣದಲ್ಲಿ ರಸಗೊಬ್ಬರ ಬಳಸಿದರೆ ಹವಾಮಾನ ಬದಲಾವಣೆಗೆ ದೊಡ್ಡ ಕೊಡುಗೆಯನ್ನು ಕೊಡುತ್ತೆ. ಭಾರತದಲ್ಲಿ ಎಪ್ಪತ್ತು ಪರ್ಸೆಂಟ್ ನೈಟ್ರೋಜನ್ ಎಮಿಷನ್ ಆಗ್ತಿರೋದು ಕೃಷಿ ಭೂಮಿಯಿಂದ. ಈ ಪೈಕಿ ರಸಗೊಬ್ಬರಗಳಿಂದ ಎಪ್ಪತ್ತೇಳು ಪರ್ಸೆಂಟ್ ನೈಟ್ರೋಜನ್ ಆಕ್ಸೈಡ್ ಎಮಿಟ್ ಆಗ್ತಾ ಇದೆ. ಉಳಿದಂತೆ ಕೃಷಿ ತ್ಯಾಜ್ಯಗಳಿಂದಲೂ ಎಮಿಷನ್ ಆಗ್ತಾ ಇದೆ. ಜೊತೆಗೆ ಆಗಲೇ ಹೇಳಿದ ಹಾಗೆ ಕುಡಿಯೋ ನೀರಿನ ಮೂಲಗಳಿಗೆ ರಸಗೊಬ್ಬರಗಳು ಹೋಗಿ ಸೇರ್ತಾ ಇವೆ. ನೈಟ್ರೇಟ್ಗಳ ರೂಪದಲ್ಲಿ ಇವು ನೀರನ್ನು ಸೇರಿ ನಮ್ಮ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರ್ತಾ ಇದೆ. ಗೊಬ್ಬರ ನೀರಿಗೆ ಸೇರಿದ್ರೆ ನೀರಲ್ಲಿರೋ ಪಾಚಿ ಅದನ್ನು ಹೀರ್ಕೊಂಡು ಡೆವಲಪ್ ಆಗಿ ಆಲ್ಗಲ್ ಬೂಮ್ ಆಗುತ್ತೆ. ಈ ಆಲ್ಗಲ್ ಬೂಮ್ನಿಂದ ಪರಿಸರಕ್ಕೆ, ಜೀವ ಸಂಕುಲಕ್ಕೆ ಸಿಕ್ಕಾಪಟ್ಟೆ ಸಮಸ್ಯೆಗಳಿವೆ. ಸಮುದ್ರಗಳೇ ಈಗ ಹಸಿರಾಗ್ತಿರೋದನ್ನ ಕೂಡ ನೀವು ಕೇಳಿರ್ಬೋದು. ಇದಕ್ಕೆಲ್ಲ ಸೊಲ್ಯೂಷನ್ ಏನು ಸ್ನೇಹಿತರೆ? ಯೂರಿಯಾ ಬೆಲೆ ಜಾಸ್ತಿ ಮಾಡೋದು ಸರ್ಕಾರಕ್ಕೆ ರಾಜಕೀಯವಾಗಿ ವರ್ಕ್ ಆಗಲ್ಲ. ಮುಖ್ಯವಾಗಿ ರಸಗೊಬ್ಬರದಿಂದ ಇಳುವರಿ ಬರುತ್ತೆ ಅನ್ನೋದು ಬಿಟ್ಟರೆ ಬೇರೆ ಯಾವ ರೀತಿಯಲ್ಲೂ ಅದು ಭೂಮಿಗೂ ಆಹಾರ ಬಳಸುವ ಮನುಷ್ಯರಿಗೂ ಒಳ್ಳೆಯದಲ್ಲ. ಬಯೋಮ್ಯಾಗ್ನಿಫಿಕೇಶನ್ ಬಗ್ಗೆ ನಿಮ್ಮಲ್ಲಿ ಕೆಲವರು ಕೇಳಿರ್ಬೋದು. ಭೂಮಿಗೆ ಹಾಕೋ ಗೊಬ್ಬರ ಆಹಾರ ಉತ್ಪನ್ನಗಳ ಮೂಲಕ, ಜೊತೆಗೆ ಗೊಬ್ಬರ ಹಾಕಿ ಬೆಳೆಸಿದ ಸಸ್ಯಗಳನ್ನು ತಿಂದ ಪ್ರಾಣಿಗಳ ಮೂಲಕ ವಾಪಸ್ ನಮ್ಮ ದೇಹಕ್ಕೆ ಬರುತ್ತೆ. ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಕರ್ಮ ರಿಟರ್ನ್ ಆಗುತ್ತೋ ಇಲ್ವೋ, ಬಟ್ ಗೊಬ್ಬರ ಅಂತೂ ರಿಟರ್ನ್ ಆಗುತ್ತೆ. ಅಂದರೆ ಸಸ್ಯ ಆಹಾರ, ಮಾಂಸಾಹಾರ, ಯಾವುದೇ ಆಹಾರ ತಿಂದರೂ ಕೂಡ ಅದು ವಾಪಸ್ ಆ ರಸಗೊಬ್ಬರ ನಮ್ಮ ದೇಹಕ್ಕೆ ಸೇರುತ್ತೆ ಇಂಡೈರೆಕ್ಟಾಗಿ. ಕೃಷಿಯಲ್ಲಿ ಅವನ್ನ ಬಳಕೆ ಮಾಡೋದ್ರ ಜೊತೆಗೆ ನಮ್ಮ ಬಾಯಿಗೂ ಹಾಕೋತಾ ಇದ್ದೀವಿ. ಮಕ್ಕಳಾಗದೇ ಇರೋದಕ್ಕೆ ಈ ಬಯೋಮ್ಯಾಗ್ನಿಫಿಕೇಶನ್ ಕೂಡ ಒಂದು ಕಾರಣ ಅಂತ ಗುರುತಿಸಲಾಗಿದೆ. ಸದ್ಯಕ್ಕೆ ಇದು ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಬಳಸಲೇಬೇಕು. ಭಾರತ ಇದೀಗ ಸ್ವಲ್ಪ ಸ್ವಲ್ಪ ಮಾದರಿ ಕೃಷಿ ವಿಧಾನಗಳಿಗೆ ಅಡಾಪ್ಟ್ ಆಗ್ತಾ ಇದೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ. Agro forestry, natural farming, organic ಫಾರ್ಮಿಂಗ್ಗೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ರೈತರು ಅಡಾಪ್ಟ್ ಆಗ್ತಾ ಇದ್ದಾರೆ. ಇದಿನ್ನೂ ಜಾಸ್ತಿ ಆಗಬೇಕು. ಹಾಗಂತ ಸಡನ್ ಆಗಿ ಆರ್ಗ್ಯಾನಿಕ್ ಮಾಡ್ತೀವಿ ಅಂತ ಹೋಗೋಕ್ಕಾಗಲ್ಲ. ನೂರ ನಲವತ್ತು ಕೋಟಿ ಜನರಿಗೆ ಅನ್ನ ಹಾಕಬೇಕು. ಜೊತೆಗೆ ನಮ್ಮ ಪಾಪ್ಯುಲೇಷನ್ ತುಂಬ ಶ್ರೀಮಂತ ಪಾಪ್ಯುಲೇಷನ್ ಅಲ್ಲ, ಹಾಗಾಗಿ ಕಮ್ಮಿ ಬೆಲೆಯ ಆಹಾರ ನಮಗೆ ಬೇಕು. ಹಾಗಾಗಿ ರಸಗೊಬ್ಬರ ಹಾಕಲೇಬೇಕಾಗತ್ತೆ. ನಿಧಾನಕ್ಕೆ ಆರ್ಥಿಕತೆಯಲ್ಲಿ ಪ್ರಗತಿ ಆದಾಗೂ ಕೂಡ ಅಡಾಪ್ಟೇಷನ್ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ನಿಧಾನಕ್ಕೆ ಗ್ರಾಜುವಲ್ ಪ್ರೊಸೆಸ್ ಅದು ಜಾಸ್ತಿ ಆಗಬೇಕು. ಜೊತೆಗೆ ನ್ಯಾಚುರಲ್ ಆಗಿ ಭೂಮಿಯಲ್ಲಿ ನೈಟ್ರೋಜನ್ ಜಾಸ್ತಿ ಮಾಡ್ಕೊಳ್ಳೋ ದಾರಿಯನ್ನ ಕೂಡ ಹುಡುಕಬೇಕು. ಸ್ನೇಹಿತರೆ, ಗಾಳಿಯಲ್ಲಿ ಅತಿ ಹೆಚ್ಚಾಗಿರೋ ಅನಿಲ ಯಾವುದು? ನೈಟ್ರೋಜನ್. ಬರೋಬ್ಬರಿ ಎಪ್ಪತ್ತೆಂಟು ಪರ್ಸೆಂಟ್ ಇದೆ. ಆದರೂ ಅದನ್ನ ದುಡ್ಡಿಗೆ ಖರೀದಿ ಮಾಡ್ತಾ ಇದ್ದೀವಿ. ನೈಟ್ರೋಜನ್ ಹಿಡಿದು ಮಣ್ಣಿಗೆ ಸೇರಿಸೋದೇನು ಕಷ್ಟದ ಕೆಲಸ ಅಲ್ಲ. ಕೃಷಿ ಭೂಮಿಯಲ್ಲಿ ಆಗಾಗ ದ್ವಿದಳ ಧಾನ್ಯಗಳನ್ನು ಬೆಳೆದ್ರೆ ಅವುಗಳಲ್ಲಿರೋ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಗಾಳಿಯಲ್ಲಿರೋ ನೈಟ್ರೋಜನ್ ಹಿಡಿದು ಮಣ್ಣಿಗೆ ಸೇರಿಸುತ್ತೆ.
ಹಲವು ನೈಟ್ರೋಜನ್ ಫಿಕ್ಸಿಂಗ್ ಸಸ್ಯಗಳು ಕೃಷಿ ಭೂಮಿಯಲ್ಲಿರಬೇಕು. ರೈತರು ಅವುಗಳನ್ನು ತಮ್ಮ ಕೃಷಿ ಭೂಮಿಯಲ್ಲಿ ಹಾಕಿ ಕಾಪಾಡಬೇಕು. ಅಂಥ ಸಸ್ಯಗಳಿಂದಲೇ ನೈಟ್ರೋಜನ್ ಸೈಕಲ್ಗೆ ಬೇಕಾದ ಬ್ಯಾಕ್ಟೀರಿಯಾಗಳು ಭೂಮಿಗೆ ಸಿಗೋದು. ಕಾಂಪೋಸ್ಟ್ ಹಾಗೂ ದನದ ಗೊಬ್ಬರ ಸಖತ್ ಇಂಪ್ಯಾಕ್ಟ್ ಮಾಡುತ್ತೆ. ಜೊತೆಗೆ ಕ್ರಾಪ್ ರೊಟೇಷನ್ ಮಾಡಬೇಕು. ಒಂದು ಬೆಳೆ ಬೆಳೆದ ನಂತರ ಚೇಂಜ್ ಮಾಡಬೇಕು. ಕಮರ್ಷಿಯಲ್ ಬೆಳೆ ಬೆಳೆಯೋಕೆ ಮುಂಚೆ ದ್ವಿದಳ ಧಾನ್ಯಗಳು, ಸೆಣಬು ಮುಂತಾದ ನೈಟ್ರೋಜನ್ ಯುಕ್ತ ಬೆಳೆಗಳನ್ನು ಬಿತ್ತನೆ ಮಾಡಿ ಗಿಡ ಸ್ವಲ್ಪ ಬೆಳೆದಾಗ ಉಳುಮೆ ಮಾಡಿ ಭೂಮಿಗೆ ನೈಟ್ರೋಜನ್ ಕೊಡಬಹುದು. ಅಗ್ರಿ ವೇಸ್ಟ್ ಏನೇನು ಬರುತ್ತೆ ಅದನ್ನು ಕೃಷಿ ಭೂಮಿಯಿಂದ ಆಚೆ ಹಾಕದೆ ಜಮೀನಲ್ಲೇ ಕೊಳಸಿ ನೈಟ್ರೋಜನ್ ಹಾಗೂ ಕಾರ್ಬನ್ ಜಾಸ್ತಿ ಮಾಡ್ಕೋಬಹುದು. ಹೀಗೆ ನೂರೆಂಟು ದಾರಿಗಳಿವೆ. ತಜ್ಞರ ಸಲಹೆ ಪಡ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಷ್ಟೇ.